ಆಸ್ಟ್ರೇಲಿಯಾದ ವಿಶಾಲವಾದ ಹುಲ್ಲುಗಾವಲುಗಳ ಹೃದಯ ಭಾಗದಲ್ಲಿ ಕಾಡು ಕುದುರೆಗಳ ಹಿಂಡು ಸಂತೋಷದಿಂದ ವಾಸಿಸುತ್ತಿತ್ತು. ಅವರಲ್ಲಿ ಇಬ್ಬರು ಬೇರ್ಪಡಲಾಗದ ಸ್ನೇಹಿತರು ಇದ್ದರು. ಆಕರ್ಷಕವಾದ ಬಿಳಿ ಕುದುರೆ ಜಾರಾ ಮತ್ತು ಉತ್ಸಾಹಭರಿತ ಕಂದು ಕುದುರೆ ಟಾರೋ. ಅವರು ಪ್ರತಿ ಕ್ಷಣವನ್ನು ಒಟ್ಟಿಗೆ ಹಂಚಿಕೊಳ್ಳುತ್ತಿದ್ದರು. ಆದರೆ ಒಂದು ಮಧ್ಯಾಹ್ನ ಆಕಾಶವು ಕತ್ತಲೆಯಾಯಿತು. ಬಯಲು ಪ್ರದೇಶದಲ್ಲಿ ಭೀಕರವಾದ ಸುಂಟರಗಾಳಿ ಗರ್ಜಿಸುತ್ತಿದ್ದಂತೆ ಭೂಮಿಯು ನಡುಗಿತು. ಭಯ ಭುಗಿಲೆದ್ದಿತು. ಕುದುರೆಗಳ ಹಿಂಡು ಓಡಿ ಹೋಗಲು ಪ್ರಾರಂಭಿಸಿದವು. ಜಾರಾ ಮತ್ತು ಟ್ಯಾರೋ ಕುದುರೆಗಳ ಹಿಂಡಿನಿಂದ ಬೇರ್ಪಟ್ಟರು. ಬಿರುಗಾಳಿ ತೀವ್ರಗೊಂಡರೂ ಜಾರಾ ಮತ್ತು ಟಾರೋ ಒಟ್ಟಿಗೆ ನಿಂತರು. ಟಾರೋ ಜಾರಾಳನ್ನು ಕಲ್ಲಿನ ಗುಡ್ಡದ ಕಡೆಗೆ ಕರೆದೊಯ್ದನು. ಸುಂಟರಗಾಳಿ ಹಾದು ಹೋಗುವವರೆಗೂ ಅವರು ಇಡೀ ರಾತ್ರಿ ಕಲ್ಲಿನ ಗುಡ್ಡದಲ್ಲಿ ಆಶ್ರಯ ಪಡೆದರು. ಬಿರುಗಾಳಿ ಹಾದು ಹೋದಾಗ ದಿನಗಳ ನಂತರ ಕುದುರೆಗಳ ಹಿಂಡು ಕೂಡ ಹಿಂತಿರುಗಿತ್ತು. ಅವರು ತಮ್ಮ ಕುಟುಂಬದ ಅಪ್ಪುಗೆಗೆ ಹಿಂತಿರುಗುತ್ತಿದ್ದಂತೆ ಒಂದು ಸತ್ಯವು ಪ್ರಕಾಶಮಾನವಾಗಿ ಹೊಳೆಯಿತು. ನಿಜವಾದ ಸ್ನೇಹವೆಂದರೆ ಅತ್ಯಂತ ಭೀಕರ ಬಿರುಗಾಳಿಯಲ್ಲೂ ಯಾರನ್ನೂ ಬಿಡದ ಸ್ನೇಹ.